ಜನವರಿ ಇಪ್ಪತ್ತೊಂಬತ್ತು ಎರಡು ಸಾವಿರ ಇಪ್ಪತ್ತೈದು ಬುಧವಾರ ಮೌನಿ ಅಮಾವಾಸ್ಯೆ. ಒಂದೊಂದು ಅಮಾವಾಸ್ಯೆಗೂ ಒಂದೊಂದು ದೋಷವನ್ನು ತೊಲಗಿಸುವ ಶಕ್ತಿ ಇರುತ್ತದೆ. ಈ mauni amavasya ಮನುಷ್ಯನ ಪಾಪ ಕರ್ಮಗಳನ್ನು ತೊಡೆದು ಹಾಕುವುದು, ವಿಶೇಷವಾಗಿ ನಿಮ್ಮ ಉದ್ಯೋಗದಲ್ಲಿ ಸಮಸ್ಯೆಗಳಿದ್ದರೆ ನಿವಾರಣೆಯಾಗುವುದು. ಮೌನಿ ಎಂಬ ಪದವು ಸಂಸ್ಕೃತ ಪದವಾಗಿದೆ. ಇದರ ಅರ್ಥ ಮೌನ ಎಂದು. ಅನುಚರರು ಈ ದಿನದಂದು ಮೌನ ಸ್ವೀಕರಿಸುವರು. ಅಂದರೆ ದಿನಪೂರ್ತಿ ಒಂದು ಪದವನ್ನು ಮಾತನಾಡದೇ ಇರುವುದು ಮೌನವ್ರತ ಎನ್ನುವರು. ಈ ಮೌನ ಆಧ್ಯಾತ್ಮಿಕ ಅಭಿವೃದ್ಧಿ ಹಾಗೂ ಸ್ವಯಂಶುದ್ಧಿಗೆ ಸಹಕಾರಿಯಾಗಿರುವುದು ಎಂದು ನಂಬಲಾಗಿದೆ. ಎಲ್ಲರಿಗೂ ತಿಳಿದಿರುವ ಹಾಗೆ ಪ್ರಯಾಗರಾಜದಲ್ಲಿ ಮಹಾಕುಂಭಮೇಳ ನಡೆಯುತ್ತಿದೆ. ಈ ಕುಂಭಮೇಳದ ಗಂಗೆಯಲ್ಲಿನ ಸ್ನಾನ ತುಂಬಾ ಧಾರ್ಮಿಕ ಹಾಗೂ ಆಧ್ಯಾತ್ಮಿಕ ಪ್ರಾಮುಖ್ಯತೆ ಮತ್ತು ಪ್ರಾಶಸ್ತ್ಯತೆಯನ್ನು ಪಡೆದಿದೆ. ಈ ಮೌನಿ ಅಮಾವಾಸ್ಯೆಯಂದು ತ್ರಿವೇಣಿಗಂಗೆಯ ಸ್ನಾನದಿಂದ ರೋಗಬಾಧೆ ಮತ್ತು ಪೂರ್ವಾರ್ಜಿತ ಕರ್ಮಗಳು ಕಳೆದು ಮುಕ್ತರಾಗಿ ಮೋಕ್ಷ ಪಡೆಯವರೆಂದು ಭಕ್ತರ ನಂಬಿಕೆ. ಪಿತೃಕಾರ್ಯಗಳನ್ನು, ತರ್ಪಣಾದಿಗಳನ್ನು ನೀಡುವುದರಿಂದ ಪಿತೃಗಳು ತೃಪ್ತಿಗೊಂಡು ಹರಸುವುದರಿಂದ ಸಂತೋಷ ಮತ್ತು ಲೌಕಿಕ ಸೌಖ್ಯಗಳು ದೊರೆಯುವುದಲ್ಲದೆ ಪಿತೃದೋಷದಿಂದ ಬಳಲುತ್ತಿರುವವರು ದೋಷದಿಂದ ಮುಕ್ತಿಗೊಳ್ಳುವರು. ಮೌನಿ ಅಮಾವಾಸ್ಯೆಯ ತಿಥಿ ಜನವರಿ ಇಪ್ಪತ್ತೆಂಟು ಎರಡು ಸಾವಿರ ಇಪ್ಪತ್ತೈದು ರಾತ್ರಿ ಏಳು ಇಪ್ಪತ್ತೇಳು ಪ್ರಾರಂಭಗೊಂಡು ಜನವರಿ ಇಪ್ಪತ್ತೊಂಬತ್ತು ಸಂಜೆ ಆರು ನಲವತ್ತಾರಕ್ಕೆ ಮುಕ್ತಾಯಗೊಳ್ಳುವುದು. ಈ mauni amavasya ದಿನವನ್ನು ಆಚರಿಸಲು ಇಚ್ಛಿಸುವವರು ಸಂಕಲ್ಪ ಮಾಡಿಕೊಂಡು ಉಪವಾಸ ಮತ್ತು ಮೌನ ಆಚರಿಸಬಹುದು. ಉಪವಾಸ ಕೈಲಾಗದವರು ಹಣ್ಣು ಅಥವಾ ಹಾಲನ್ನು ಸ್ವೀಕರಿಸಿ ಉಪವಾಸವನ್ನು ಮಾಡುವುದಾಗಿ ಸಂಕಲ್ಪ ಮಾಡಿಕೊಂಡು ನಂತರದಲ್ಲಿ ಆಚರಿಸಿ. ಬೆಳಗ್ಗೆ ನಿಮ್ಮ ಸ್ನಾನಾದಿಗಳನ್ನು ಮುಗಿಸಿ ನಿತ್ಯದ ಪೂಜಾ ವಿಧಿ ವಿಧಾನಗಳನ್ನು ಮುಗಿಸಿಕೊಂಡು ಬೆಳಗ್ಗೆ ಹನ್ನೊಂದು ಮೂವತ್ತರ ನಂತರ ಮಧ್ಯಾಹ್ನ ಒಂದು ಗಂಟೆಯೊಳಗೆ ಸ್ವಯಂಪಾಕವನ್ನು ದೇವಾಲಯದಲ್ಲಿ ಅರ್ಚಕರಿಗೆ ಅಥವಾ ಬ್ರಾಹ್ಮಣರಿಗೆ ನೀಡುವುದು ಶ್ರೇಯಸ್ಕರ. ಇಲ್ಲವೇ ಅವಶ್ಯಕತೆ ಇರುವವರಿಗೂ ನೀಡಬಹುದು. ಸ್ವಯಂಪಾಕಕ್ಕೆ ನೀಡಬೇಕಾದ ವಸ್ತುಗಳು: ಅಕ್ಕಿ, ತೊಗರಿಬೇಳೆ, ಬೆಲ್ಲ, ಹುಣಸೆಹಣ್ಣು, ಕಲ್ಲುಪ್ಪು, ಒಣಮೆಣಸಿನಕಾಯಿ, ಸಾಸಿವೆ, ಹೆಸರುಬೇಳೆ, ಸ್ವಲ್ಪ ಐದು ಬಗೆಯ ತರಕಾರಿ, ಬಾಳೆಹಣ್ಣು, ದಕ್ಷಿಣೆ ತಾಂಬೂಲ ನೀಡಿ. ದಕ್ಷಿಣೆ ಹನ್ನೊಂದು, ಇಪ್ಪತ್ತೊಂದು, ನೂರ ಒಂದು ನಿಮಗೆ ಸಾಧ್ಯವಾದಷ್ಟು ನೀಡಿ. ಹಣ್ಣುಗಳು ಕನಿಷ್ಠ ಎರಡಾದರೂ ಇರಲಿ, ಅಂದರೆ ಎರಡು ಬಾಳೆಹಣ್ಣು ಆದರೂ ಇಡೀ. ನೀವು ನೀಡುವ ದಾನ ತೆಗೆದುಕೊಂಡವರಿಗೆ ತೃಪ್ತಿಯನ್ನು ನೀಡುವಷ್ಟಿರಲಿ. ನಿಮಗೆ ಸಾಧ್ಯವಾದಲ್ಲಿ ಹೆಚ್ಚಾಗಿ ನೀಡಬಹುದು. ಸ್ವಯಂ ಪಾಕ ಬ್ರಾಹ್ಮಣರಿಗೆ ನೀಡುವುದಿದ್ದಲ್ಲಿ ಮುಖ್ಯವಾಗಿ ಈ ಮೂರು ವಸ್ತುಗಳು ಕುಂಬಳಕಾಯಿ, ತುಳಸಿದಳ ಹಾಗೂ ತೆಂಗಿನಕಾಯಿ ಸಮೇತ ದಾನ ನೀಡಿದರೆ ಬ್ರಹ್ಮಾಂಡವನ್ನೇ ದಾನ ಮಾಡಿದ ಫಲಿತ ಸಿಗುವುದೆಂದು ನಂಬಲಾಗಿದೆ. ಅಮಾವಾಸ್ಯೆಯ ದಿನ ಸಂಜೆ ದೇವಿಯ ಲಲಿತ ಸಹಸ್ರನಾಮ, ಚಂಡಿ ಪಾರಾಯಣ ಅಥವಾ ದೇವಿಯ ಬೀಜ ಮಂತ್ರವನ್ನು ಹೇಳಿಕೊಳ್ಳುವುದರಿಂದ ನಕಾರಾತ್ಮಕ ಶಕ್ತಿಯನ್ನು ತಡೆಯಬಹುದು. ಈ ದಿನ ಯಾರನ್ನು ಬೈಯುವ, ತೆಗಳುವ ಅಥವಾ ಇನ್ನಿತರ ಅನುಚಿತ ಕಾರ್ಯಗಳನ್ನು ಮಾಡಬೇಡಿ. ಅಮಾವಾಸ್ಯೆಯ ಹಿಂದಿನ ಮತ್ತು ಮುಂದಿನ ಮೂರು ದಿನಗಳು ಮುಖ್ಯ ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಡಿ. ವೀಕ್ಷಿಸಿದ ತಮಗೆಲ್ಲ ಧನ್ಯವಾದಗಳು. ಮಾಹಿತಿ ಇಷ್ಟವಾಗಿದ್ದಲ್ಲಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ತಪ್ಪದೆ ಬೆಲ್ ಐಕಾನ್ ಪ್ರೆಸ್ ಮಾಡಿ.